ನಮಸ್ಕಾರ ವೀಕ್ಷಕರೇ, ಲಂಚ್ ಟೈಮ್ಗೆ ಸ್ವಾಗತ. ನಾನು ರಾಧಾ ಹಿರೇಗೌಡರ್. ಈ ಲಂಚ್ ಟೈಮ್ನಲ್ಲಿ ಬಹಳಷ್ಟು ಸುದ್ದಿಗಳಿವೆ. ಸುದ್ದಿಯ ಆಹಾರವನ್ನೇ ನಿಮಗೆ ಉಣಬಡಿಸ್ತಾ ಇದ್ದೇವೆ. ಅದರಲ್ಲೂ ಎಸ್ಪೆಷಲಿ ಜಾತಿ ಗಣತಿ. ದಸರಾ ರಜೆ ಇದ್ರೂ ಕೂಡ ಶಿಕ್ಷಕರನ್ನ, ಸರ್ಕಾರಿ ನೌಕರರನ್ನ ಜಾತಿ ಗಣತಿಗೆ ಬಳಸಿಕೊಳ್ಳಲಾಗ್ತಾ ಇದೆ. ಈ ಜಾತಿ ಗಣತಿಗಳು ಬಳಸಿಕೊಳ್ಳಲಾಗ್ತಾ ಇರೋದು ಒಂದು ಕಡೆ ದಸರಾ ಟೈಮಲ್ಲಿ, ರಜೆ ಟೈಮಲ್ಲಿ ಅನ್ನೋ ಗೋಳು ಅಂದ್ರೆ, ಮತ್ತೊಂದು ಕಡೆ ತಾಂತ್ರಿಕ ದೋಷ, ಆ್ಯಪ್ ವರ್ಕ್ ಆಗದೆ ಇರೋದು, ನೆಟ್ವರ್ಕ್ ಸಿಗದೆ ಇರೋದು, ಸಿಕ್ಕಾಪಟ್ಟೆ ಪ್ರಶ್ನೆಗಳು, 10 ಪ್ರಶ್ನೆಗಳಿಗೆ ಎದುರುಗಡೆ ಇರೋರು ಸುಸ್ತಾಗೋದು, ಇನ್ನೊಂದು ಕಡೆ ಇದರಲ್ಲಿ ಭಾಗವಹಿಸಲೇಬೇಕು ಅನ್ನುವ ಕಡ್ಡಾಯ ಏನು ಇಲ್ಲ, ಪ್ರೆಷರೈಸ್ ಮಾಡಂಗಿಲ್ಲ ಅಂತ ಕೋರ್ಟ್ ಹೇಳಿದ ಮೇಲೆ ಈಗ ಬಹಳಷ್ಟು ಸಮುದಾಯಗಳು ಇದಕ್ಕೆ ನಿರಾಸಕ್ತಿಯನ್ನ ವಹಿಸ್ತಾ ಇವೆ. ಯಾವ ಸಮುದಾಯಗಳು ನಮ್ಗೆ ಜಾತಿ ಗಣತಿ ಸುತಾರಾಮ್ ಇಷ್ಟ ಇಲ್ಲ, ಯಾಕೆ ಬೇಕು ಜಾತಿ ಗಣತಿ ಅಂತ ಕೆಲ ಸಮುದಾಯಗಳು ಏನು ರೊಚ್ಚಿಗೆದ್ದಿದ್ದಾವೆ, ಅವು ಒಂದು ಸಾಮೂಹಿಕವಾದಂಥ ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ರೆಡಿ ಆಗಿದ್ದಾವಂತೆ. ಸೊ ಈ ಎಲ್ಲ ಸುದ್ದಿಗಳ ರಸದೌತಣವನ್ನ ನಿಮಗೆ ಇವತ್ತಿನ ಲಂಚ್ ಅವರ್ನಲ್ಲಿ ಇಡ್ತಾ ಇದ್ದೀವಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ರಾಜ್ಯದಲ್ಲಿ ಜಾತಿ ಗಣತಿ ಗೊಂದಲ, ಸಾಲು ಸಾಲು ಸಮಸ್ಯೆಯಿಂದ ಸಿಬ್ಬಂದಿ ಹೈರಾಣ, ಗರ್ಭಿಣಿಯರನ್ನೂ ನೇಮಿಸಿದ್ಯಾಕೆ ಅಂತ ಪ್ರಶ್ನೆ. 1,000 ಸಹಾಯಧನಕ್ಕೆ 3-4 ಸಾವಿರ ಖರ್ಚು, ಸ್ಪಷ್ಟ ಮಾಹಿತಿ ನೀಡದ್ದಕ್ಕೆ ಪೋಷಕರ ಅಸಮಾಧಾನ, ಜಸ್ಟ್ ದಾಖಲಾತಿ ಪರಿಶೀಲನೆಗೆ ಬಂದ್ವಿ ಎಂದು ಬೇಸರ. ಬೆಂಗಳೂರಿನಲ್ಲಿ ಹೆಚ್ಚಾಗ್ತಾ ಇದೆ ಗುಂಡಿ ಗಂಡಾಂತರ, ನಡು ರಸ್ತೆಯಲ್ಲೇ ಹೋಮ ಹವನ, ಜಿಬಿಎ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ರಾಮನಗರದಲ್ಲಿ 2 ಕುಟುಂಬಗಳ ಮಧ್ಯೆ ಮಾರಾಮಾರಿ, ಜಮೀನು ಸರ್ವೆ ವೇಳೆ ಅಧಿಕಾರಿಗಳ ಎದುರೇ ಕಿತ್ತಾಟ, ಗಲಾಟೆ ಕಂಡು ಸೈಡಾದ ಖಾಕಿ. ರಾಜ್ಯದಲ್ಲಿ ಅವಾಂತರಗಳ ಸುರಿಮಳೆ, ನಿರಂತರ ಮಳೆಗೆ ಉತ್ತರ ತತ್ತರ, ಸೇತುವೆ ರಸ್ತೆಗಳೇ ಮುಳುಗಿ ಜನ ಪರದಾಟ. ಹಿಂದುಳಿದ ವರ್ಗಗಳ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಆರಂಭ ಆಗಿದೆ ಸೆಪ್ಟೆಂಬರ್ 22ರಿಂದ. ಆದ್ರೆ ಈ ಜಾತಿ ಗಣತಿಗೆ ಬಾಯ್ಕಾಟ್ ಬಿಸಿ ತಟ್ಟುವಂತಹ ಎಲ್ಲ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕೆ, ಯಾರು ಯಾಕೆ ಬಾಯ್ಕಾಟ್ ಮಾಡ್ತಾರೆ? ಈ ಬಾಯ್ಕಾಟ್ ಮಾಡ್ತಾ ಇರುವಂತವ್ರು ಯಾರು? ಇದಕ್ಕೆ ಕಾರಣ ಏನು? ಇದಕ್ಕೆ ಸಂಬಂಧಪಟ್ಟಂತ ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಎಸ್, ಜಾತಿ ಗಣತಿಗೆ ತಟ್ಟುತ್ತಾ ಬಾಯ್ಕಾಟ್ ಬಿಸಿ, ಗಣತಿಯಲ್ಲಿ ಭಾಗಿಯಾಗಬೇಕು ಅಂತ ಕಡ್ಡಾಯವೇನಿಲ್ಲ ಅಂತ ಹೈಕೋರ್ಟ್ ಹೇಳಿದ ಬೆನ್ನಲ್ಲೇ ಬಾಯ್ಕಾಟ್ ಅಸ್ತ್ರವನ್ನ ಪ್ರಯೋಗಿಸ್ತಾವ ಪ್ರಬಲ ಸಮುದಾಯಗಳು. ಈ ಸಮೀಕ್ಷೆಯಿಂದ ಆಗೋ ಪ್ರಯೋಜನ ಏನು? ನಾವ್ಯಾಕೆ ಭಾಗವಹಿಸಬೇಕು, ನಾವ್ಯಾಕೆ ಪಾಲ್ಗೊಳ್ಳಬೇಕು, ಬಾಯ್ಕಾಟ್ ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ತಾ ಇದೆ ಪ್ರಬಲ ಸಮುದಾಯ. ಕೆಲ ಸಮುದಾಯಗಳಲ್ಲಿ ಜಾತಿ ಗಣತಿ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ನಡೀತಾ ಇದೆ. ಜಾತಿ ಗಣತಿ ವಿರೋಧ ಮಾಡಿದ್ದವು ಕೆಲ ಪ್ರಬಲ ಸಮುದಾಯಗಳು. ಗಣತಿಯಲ್ಲಿ ಪಾಲ್ಗೊಳ್ಳೋದು ಬೇಡ ಅಂತಿದ್ದಾರೆ ಕೆಲ ಮುಖಂಡರು. ಕೇಂದ್ರ ಸರ್ಕಾರದ ಜಾತಿ ಗಣತಿಯಲ್ಲಿ ನಾವು ಪಾಲ್ಗೊಳ್ಳೋಣ ಅನ್ನೋದರ ಬಗ್ಗೆ ಚರ್ಚೆ ನಡೀತಾ ಇದೆ. ಎಸ್, ಪ್ರಬಲ ಸಮುದಾಯಗಳು, ಅದರಲ್ಲೂ ಕೂಡ ಒಕ್ಕಲಿಗ ಲಿಂಗಾಯತ ಸಮುದಾಯಗಳು ಈಗಾಗಲೇ ಇವ್ರು ಏನು ಒಂದು ಸಮೀಕ್ಷೆಯನ್ನ ಮಾಡಿದ್ರು, ಅದರಲ್ಲೇ ಅವ್ರ ಸಂಖ್ಯೆಯನ್ನ ಕಡಿಮೆ ತೋರಿಸಿದ್ರು ಮತ್ತು ಹೊಸ ಹೊಸ ಜಾತಿಗಳನ್ನ ಸೃಷ್ಟಿಸಿ ಒಂದಿಷ್ಟು ಕನ್ಫ್ಯೂಷನ್ ಮಾಡಿದ್ರು. ಈಗ ಮತ್ತೆ ಜಾತಿ ಗಣತಿಗೆ ಸರ್ಕಾರ ಪಟ್ಟು ಹಿಡಿದು ಮಾಡ್ತಾ ಇದೆ. ಇದು ಸಿದ್ದರಾಮಯ್ಯನವರ ಮಹತ್ವಾಕಾಂಕ್ಷೆಯ ಯೋಜನೆ ಎನ್ನುವಂತೆ ಅವರು ಶಿಕ್ಷಕರನ್ನು, ಸರ್ಕಾರಿ ನೌಕರರನ್ನು ದಸರಾ ರಜೆ ಇದ್ರೂ ಕೂಡ ನೀವು ರಜೆ ತಗೊಳ್ಳೋ ಹಾಗಿಲ್ಲ, ನೀವು ಜಾತಿ ಗಣತಿ ಮಾಡಬೇಕು, ನೀವೇನಾದ್ರೂ ಮಾಡ್ಲಿಲ್ಲ ಅಂದ್ರೆ ನಿಮ್ ವಿರುದ್ಧ ಕ್ರಮ ತಗೊಳ್ತೀವಿ, FIR ಬೇಕಾದ್ರೆ ಹಾಕ್ತೀವಿ ಅಂತ ಹೆದರಿಸಿ ಬೆದರಿಸಿ ಇಂತಿಷ್ಟು ದಿನಗಳಲ್ಲಿ, ಅಂದ್ರೆ ಅಕ್ಟೋಬರ್ 7ನೇ ತಾರೀಕು, ಅಕ್ಟೋಬರ್ 7ನೇ ತಾರೀಕಿನ ಒಳಗಡೆ ಜಾತಿ ಗಣತಿಯನ್ನ ಕಂಪ್ಲೀಟ್ ಆಗಿ ಮುಗಿಸಬೇಕು ಅಂತ ಹೇಳಿದ್ದಾರೆ. ಈ ಮಧ್ಯೆ ಕೋರ್ಟ್ ಅಲ್ಲಿ ಜಾತಿ ಗಣತಿಯಲ್ಲಿ ಸ್ವಯಂ ಪ್ರೇರಿತರಾಗಿ ಜನ ಭಾಗವಹಿಸಿದ್ರೆ ಸರಿ, ಕಡ್ಡಾಯವಾಗಿ ಮಾಡಲೇಬೇಕು ಅನ್ನುವಂತಿಲ್ಲ ಅಂತ ಹೇಳಿದ ಮೇಲೆ ಈಗಾಗಲೇ ಕೇಂದ್ರ ಸರ್ಕಾರ ಜಾತಿ ಗಣತಿಗೆ ಸಿದ್ಧವಾಗ್ತಾ ಇರೋದ್ರಿಂದ ಕೇಂದ್ರ ಸರ್ಕಾರದ ಜಾತಿ ಗಣತಿಯ ಮುಂಚೆನೆ ರಾಜ್ಯ ಸರ್ಕಾರ ಜಾತಿ ಗಣತಿ ಮಾಡಿ ಒಂದು ನಂಬರ್ಸ್ ಅನ್ನ ಇಟ್ಟ ಮೇಲೆ ನಾಳೆ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡಿ ತಮಗೆ ಬೇಕಾದಂತಹ ಸಮುದಾಯದ ಜಾತಿಯ ಜನಸಂಖ್ಯೆಯನ್ನ ಕಡಿಮೆ ತೋರಿಸಿದ್ರು, ನೀವು ಮಾಡಿರೋದು ತಪ್ಪಿದೆ ನೋಡಿ, ನಾವೇ 4 ತಿಂಗಳು ಮುಂಚೆ ಮಾಡಿದೀವಿ, ಇದರಲ್ಲಿ ಕರೆಕ್ಟಾದ ಅಂಕಿಅಂಶಗಳಿವೆ, ಈ ತರದ ಒಂದು ವೈರುಧ್ಯಗಳಿಗೆ ಕಾರಣ ಆಗುವಂತಹ ಜಾತಿ ಗಣತಿ, ಇದಕ್ಕೆ ಪ್ರಬಲ ಸಮುದಾಯಗಳು ಮೊದಲಿನಿಂದಲೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾವೆ. ಯಾವಾಗ ಕೋರ್ಟ್ ಇಲ್ಲ ಬೇಡ ಕಡ್ಡಾಯ ಇಲ್ಲ ಅಂದ ಮೇಲೆ ಭಾಗವಹಿಸ್ಬೇಕೋ ಬೇಕೋ, ಇದರಿಂದ ನಮ್ಗೇನಾದ್ರೂ ತೊಂದರೆ ಆಗುತ್ತಾ ಅಥವಾ ಇದರಿಂದ ನಮ್ಗೇನಾದ್ರೂ ಲಾಭ ಆಗುತ್ತಾ? ಇನ್ನೇ 4 ತಿಂಗಳಲ್ಲಿ ಕೇಂದ್ರ ಸರ್ಕಾರವೇ ಜಾತಿ ಗಣತಿ ಮಾಡೋದ್ರಿಂದ ನಾವು ಅದರಲ್ಲಿ ಭಾಗವಹಿಸೋಣ, ಇದರಲ್ಲಿ ಭಾಗವಹಿಸೋದು ಬೇಡ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಚರ್ಚೆ ಅಂತೂ ನಡೀತಾ ಇದೆಯಂತೆ. ಸೊ ನೋಡಬೇಕು ಯಾವ ತೀರ್ಮಾನ ತೆಗೆದುಕೊಳ್ತಾರೆ ಅಂತ. ಲಾಟ್ ಆಫ್ ಕನ್ಫ್ಯೂಷನ್ಸ್, ಲಿಂಗಾಯತ ಬರ್ಸ್ಬೇಕಾ, ಹಿಂದೂ ಬರ್ಸ್ಬೇಕಾ, ಅಥವಾ ಪಂಚಮಸಾಲಿ ಬರ್ಸ್ಬೇಕಾ, ಯಾವ ಕಾಲಮಲ್ಲಿ ಏನು ಬರ್ಸ್ಬೇಕು, ಈ ಥರದ ಹಲವಾರು ಪ್ರಶ್ನೆಗಳು ಇರೋದ್ರಿಂದ ಇದು ಕಡ್ಡಾಯ ಅಲ್ಲ ಅಂದ ಮೇಲೆ ಒಂದು ಅಸ್ತ್ರ ಅಂತೂ ಸಿಕ್ಕಂಗಾಗಿದೆ. ಹಾಗಾದ್ರೆ ಬಾಯ್ಕಾಟ್ ಮಾಡ್ತಾರಾ? ಕಾದು ನೋಡೋಣ, ತೀರ್ಮಾನ ಬಂದ ಮೇಲೆ ಹೇಳೋಣ. ಇನ್ನು ಇದೇ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ 108 ಸಮಸ್ಯೆಗಳು, ಸಾಲು ಸಾಲು ಸಿಬ್ಬಂದಿಯಿಂದ ಸಮಸ್ಯೆಗಳಿಂದ ಸಿಬ್ಬಂದಿ ಹೈರಾಣ ಆಗಿದ್ದಾರೆ. ಆ್ಯಪ್ ಸಮಸ್ಯೆ, ತಾಂತ್ರಿಕ ಸಮಸ್ಯೆ, ರಜೆ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಈ ರೀತಿ ಹಲವಾರು ಸಮಸ್ಯೆಗಳಿಂದ ಜಾತಿ ಗಣತಿಗೆ ವಿಳಂಬ ಮತ್ತು ತೊಂದರೆ. ಎಸ್, ಸಾಮಾಜಿಕ ಶೈಕ್ಷಣಿಕ ಸಮಸ್ಯೆ 108 ಸಮೀಕ್ಷೆ, 108 ಸಮಸ್ಯೆ, ಸಾಲು ಸಾಲು ಸಮಸ್ಯೆಗಳಿಂದ ಸಿಬ್ಬಂದಿಗಳು ಹೈರಾಣ ಆಗ್ಬಿಟ್ಟಿದ್ದಾರೆ. ತಾವು ನೋಡಿರ್ಬೋದು, ಪಾಪ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಮರದ ಮೇಲೆ ಹತ್ತಿ ಒಬ್ಬ ಶಿಕ್ಷಕ ಮರದ ಮೇಲೆ ಹತ್ತಿ ಮೊಬೈಲ್ನ ಹಿಂಗೆ ಹಿಡಿದು ಮರದ ಮೇಲೆ ಹತ್ತಿ ಎಲ್ಲಿ ನೆಟ್ವರ್ಕ್ ಸಿಗುತ್ತೆ, ಸಿಗ್ನಲ್ ಎಲ್ಲಿ ಸಿಗುತ್ತೆ ಅಂತ ಹುಡುಕ್ಯಾಡಿ ತಡ್ಕಾಡಿ ಮಾಡುವಂತಹ ಒಂದು ಹೈರಾಣದ ಕೆಲಸ ಆಗಿಬಿಟ್ಟಿದೆ. ಮತ್ತೊಂದು ಕಡೆ 60 ಪ್ರಶ್ನೆ ಹೇಳಿದ್ದಾರೆ. ಆ 60 ಪ್ರಶ್ನೆಗಳನ್ನ ಕೇಳಿ ಪಾಪ ಎದುರಿಗಿರೋರು ಉತ್ತರ ಕೊಟ್ಟ ಮೇಲೆ ಇನ್ನೇನು ಬಟನ್ ಒತ್ತಬೇಕು, ಇಲ್ಲ ಇದನ್ನ ನಾನು ತಗೊಳಕ್ ಆಗೋದಿಲ್ಲ ಅಂತ ರಿಪ್ಲೈ ಬರುತ್ತೆ ಆ್ಯಪಿಂದ. ಅವಾಗ ಎಷ್ಟು ಸಿಟ್ಟು ಬರುತ್ತೆ ಅಂದರೆ, ನಾವು ನೀವು ಆಗಿರಬಹುದು, ಯಾವುದಾದ್ರೂ ಫಾರ್ಮನ್ನು ಆನ್ಲೈನಲ್ಲಿ ಫಿಲಪ್ ಮಾಡುವಂತಹ ಸಂದರ್ಭದಲ್ಲಿ ರಿಜೆಕ್ಟ್ ಮಾಡಿಬಿಟ್ಟು ಫಿಲ್ ಆಗಿರೋದು ಅಂತಂದರೆ ಎಷ್ಟು ಸಿಟ್ಟು ಬರುತ್ತೆ ನೀವೇ ಊಹಿಸ್ಕೊಳ್ಳಿ. Upload not successful, upload not successful ಅಂದಾಗ ಕೇಳೋದೇ 60 ಪ್ರಶ್ನೆ ತಾಳ್ಮೆಯಿಂದ ಎದುರುಗಡೆ ಇರೋರನ್ನ ಕೂರಿಸಿ ಕೇಳಿಸಿ ಅಪ್ಲೋಡ್ not successful ಅಂತ ಬಂದರೆ ಮೈಯೆಲ್ಲ ಬೆಂಕಿ ಆಗ್ಬಿಡುತ್ತೆ. ಇಂತಹ ಸಮಸ್ಯೆಗಳು. ಮತ್ತೊಂದು ಕಡೆ ಆ್ಯಪೇ ಓಪನ್ ಆಗಲ್ಲ, ಶಿಕ್ಷಕರು ಪಾಪ 20 ಕಿಲೋಮೀಟರ್ ದೂರ ಹೋಗಿರ್ತಾರೆ ಒಂದು ಹಳ್ಳಿಗೆ, ಅಲ್ಲಿ ಆ್ಯಪ್ ಓಪನ್ ಆಗಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಸುಮ್ಮನೆ ಆವತ್ತು ವೇಸ್ಟ್ ಆಯಿತು ಬರಬೇಕು, ಈ ರೀತಿ ಅಂತ ಹಲವಾರು ಸಮಸ್ಯೆಗಳಿವೆ. ಇನ್ನು ಅದೆಲ್ಲದಕ್ಕಿಂತ ಹೆಚ್ಚಿನ ಸಮಸ್ಯೆ ದಸರಾ ರಜೆ. ದಸರಾ ರಜೆಯಲ್ಲಿ ಭಾಳಷ್ಟು ದಸರಾಗ ಅಲ್ಲಿ ಇಲ್ಲಿ ಹೋಗೋಣ ಅಂತ ಪಾಪ ಮೊದಲೇ ನಿರ್ಧಾರ ಮಾಡ್ಕೊಂಡಿರ್ತಾರೆ. ಆದರೆ ಈಗ ದಸರಾ ರಜೆನೂ ಇಲ್ಲ, ಇನ್ನೊಂದು ಕಡೆ ಸರಿಯಾದ ವ್ಯವಸ್ಥೆನೂ ಇಲ್ಲ, ಆ್ಯಪ್ ತೊಂದರೆ ಇದೆ, ಟೆಕ್ನಿಕಲಿ ಸಿಕ್ಕಾಪಟ್ಟೆ ಇಶ್ಯೂಸ್ ಇದೆ. ಇದೆಲ್ಲವನ್ನ ಸರಿ ಮಾಡಿ ಒಂದು ಪೂರ್ವ ನಿಯೋಜಿತವಾಗಿ ಸರಿಯಾದ ತರಬೇತಿ ಕೊಟ್ಟು ಈ ಆ್ಯಪು, ಸಿಸ್ಟಮು, ಟೆಕ್ನಿಕಲ್ ಫಾಲ್ಟ್ಸು ಎಲ್ಲವನ್ನು ಸರಿ ಮಾಡಿ ಬೀದಿಗಿಳಿಸಿದ್ರೆ ಓಕೆ. ಅದ್ಯಾವುದು ಮಾಡದೆ ಬೀದಿಗಿಳಿಸಿರೋದು ಈಗ ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಜಾತಿ ಗಣತಿ ವಿಚಾರದಲ್ಲಿ ಈ ಶಿಕ್ಷಕರು ಅಥವಾ ಸರ್ಕಾರಿ ನೌಕರರ ಸಮಸ್ಯೆ ಏನಿದೆ ಅದನ್ನ ಆಲಿಸೋರೇ ಯಾರೂ ಇಲ್ಲ ಅನ್ನೋ ಥರ ವಿಶೇಷ ಚೇತನರು ಬಹಳಷ್ಟು ಜನ it's okay ಪರವಾಗಿಲ್ಲ ನಾವು ವರ್ಕ್ ಮಾಡ್ತೀವಿ ಅಂತ ವಿಶೇಷ ಚೇತನ ಜನ ಯಾರಿದ್ದಾರೆ ಅವರು ಕೂಡ ಮುಂದಾಗಿದ್ದಾರೆ ಜಾತಿ ಗಣತಿಗೆ, ಬಟ್ ಅವ್ರಿಗೂ 108 ಸಮಸ್ಯೆ. ಸೊ ಈ ಸಮಸ್ಯೆಗಳನ್ನ ಬಗೆಹರಿಸದ ಹೊರತು ನೀವು ಮಾಡಲೇಬೇಕು, ಇದು ಕಡ್ಡಾಯ, ನೀವು ಮಾಡಲಿಲ್ಲ ಅಂದ್ರೆ FIR ಹಾಕ್ಬಿಡ್ತೀವಿ, ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ತೀವಿ ಅಂತಂದ್ರೆ ಇದೇನು what sort of ಇದು ಕೆಲಸ ಇದು ಅಂತ. ಹೀಗಾಗಿ ಇದೊಂಥರ ಸಮಸ್ಯೆ. ಇನ್ನೊಂಥರ ಸಮಸ್ಯೆ ಇದೆ, ಅದೇನು ಅಂತಂದ್ರೆ ಒಂದು ವೇಳೆ ಸೀರಿಯಸ್ ಹೆಲ್ತ್ ಇಶ್ಯೂಸ್ ಇದೆ, ಸೀರಿಯಸ್ ಆಗಿ ಮಾಡೋಕ್ಕೆ ಆಗ್ತಾ ಇಲ್ಲ, ಇಂಥ ಸಂದರ್ಭದಲ್ಲಿ ನಾನು ಏನು ಮಾಡಬೇಕು ಅಂದರೆ ಅವ್ರಿಗೆ ಆಪ್ಷನ್ನೇ ಇಲ್ಲ. ನೀವೇನಾದರೂ ತರಬೇತಿಗೆ ಮತ್ತು ಜಾತಿ ಗಣತಿಗೆ ಹಿಂದೇಟು ಹಾಕಿದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ತೀವಿ ಅಂತನೂ ಕೂಡ ಸರ್ಕಾರ ಹೆದರಿಸ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ಎಸ್, ಜಾತಿ ಗಣತಿಗೆ ಹಿಂದೇಟೇನಾದ್ರೂ ಹಾಕಿದ್ರೆ ಕ್ರಮ ಕೈಗೊಳ್ತೀವಿ ಅನ್ನುವಂತಹ ಭಯ. ನೇಮಕ ಮಾಡಲಾದ ಗಣತಿದಾರರು ತರಬೇತಿಗೆ ನಿಗದಿಪಡಿಸಿರುವ ದಿನಾಂಕದಂದು ಕಡ್ಡಾಯವಾಗಿ ಭಾಗವಹಿಸತಕ್ಕದ್ದು. ಮನೆ ಮನೆ ಸಮೀಕ್ಷೆ ಕೈಗೊಂಡ ಸಮಯದಲ್ಲಿ ನಿಖರವಾದ ಮಾಹಿತಿಯನ್ನ ಸಂಗ್ರಹಿಸಿ ಮನೆ ಮನೆ ಸಮೀಕ್ಷೆ ಕೈಗೊಂಡ ಸಮಯದಲ್ಲಿ ನಿಖರವಾದ ಮಾಹಿತಿಯನ್ನ ಸಂಗ್ರಹಿಸಿ ಡಿಜಿಟಲ್ ತಂತ್ರಾಂಶದಲ್ಲಿ ನಮೂದಿಸಬೇಕು. ಸಮೀಕ್ಷೆಯಲ್ಲಿ ನಮೂದಿಸಲಾಗುವ 6 ವರ್ಷ ಮೇಲ್ಪಟ್ಟ ವ್ಯಕ್ತಿ ಆಧಾರ್ ದೃಢೀಕರಣವನ್ನ ಕಡ್ಡಾಯಗೊಳಿಸುವುದು. ರಾಜ್ಯದ ನಾಗರಿಕರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗಳ ಸಮೀಕ್ಷೆಯನ್ನ ಮೊಬೈಲ್ ಆ್ಯಪ್ ಮೂಲಕ ತಮಗೆ ವಹಿಸಿರುವ ಕ್ಷೇತ್ರದಲ್ಲಿ ವಾಸವಿರುವ ಕುಟುಂಬದ ಎಲ್ಲಾ ಸದಸ್ಯರುಗಳ ಸಮೀಕ್ಷೆ ಮಾಡತಕ್ಕದ್ದು. ನೀವು ಕೆಲಸ ಮಾಡಲು ಬಯಸುವ ವಾರ್ಡ್ಗಳ ಆಯ್ಕೆಗಳನ್ನ ತರಬೇತಿ ದಿನದಂದು ಕೇಳಲಾಗುತ್ತೆ. ಈ ಆದೇಶವನ್ನ ತಾವು ಪಾಲಿಸಲು ಬದ್ಧರಾಗಿರತಕ್ಕದ್ದು. ಒಂದು ವೇಳೆ ಈ ಆದೇಶವನ್ನ ಪಾಲಿಸದೆ ಉಲ್ಲಂಘಿಸಿ ತರಬೇತಿ ಮತ್ತು ಸಮೀಕ್ಷಾ ಕಾರ್ಯದಲ್ಲಿ ಗೈರು ಹಾಜರಾದಲ್ಲಿ ತಮ್ಮನ್ನು ಅಮಾನತುಪಡಿಸಿ ಶಿಸ್ತು ಕ್ರಮವನ್ನ ಬೆಂಗಳೂರಾದ್ರೆ ಬೆಂಗಳೂರು ಅಥವಾ ಹಳ್ಳಿ ಪ್ರದೇಶ ಆದ್ರೆ ಹಿಂದುಳಿದ ಇಲಾಖೆ ಸೊ ಅವರು ಕೈಗೊಳ್ಳುವರು. ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ 233 ರ ಅಡಿಯಲ್ಲಿ FIR ದಾಖಲಿಸಲಾಗುವುದು.
ಭಾಳ ಜನ ಹಾಸ್ಪಿಟಲೈಸ್ ಆಗಿರ್ತಾರೆ ಅಥವಾ ಸಿವಿಯರ್ ಕಂಡೀಷನ್ಸಿಂದ ಬಳಲ್ತಾ ಇರ್ತಾರೆ. ಅಂಥವ್ರಿಗೆ ಏನು ಆಪ್ಷನ್ ಅನ್ನೋದ್ರ ಬಗ್ಗೆ ಭಾಳ ಜನರಿಗೆ ಮಾಹಿತಿನೇ ಇಲ್ಲ. ಈ ಮಾಹಿತಿಗಳನ್ನು ಒದಗಿಸಬೇಕಾಗುತ್ತದೆ. ಮತ್ತು ಇಷ್ಟು ಹೆದರಿಸಿ ಬೆದರಿಸಿ ಒತ್ತಡ ಹಾಕಿ ಇಷ್ಟು ದಿನದಲ್ಲೇ ಮಾಡಬೇಕು, ಇಷ್ಟು ದಿನದಲ್ಲೇ ಮಾಡಬೇಕು, ಭಾಳಷ್ಟು ಕಡೆ ಅಡ್ರೆಸ್ಗಳೇ ತಪ್ಪಾಗಿದೆ, ಕೊಡ್ತಾ ಇರುವಂಥ ಕೋಡ್ಗೂ ಅದಕ್ಕೂ ಮ್ಯಾಚ್ ಆಗ್ತಾ ಇಲ್ಲ, ಭಾಳ ಜನ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಆಧಾರ್ ಕಾರ್ಡ್ಗಳನ್ನು ಕೊಡ್ತಾ ಇಲ್ಲ. ಒಂಥರ ಈ ಗಣತಿದಾರರು ಹೋಗಿ ಬಾಯ್ ಬಾಯ್ ಬಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಿಕ್ಷೆ ಬೇಡದಾದರೂ ಬೇಕು ಮೇಡಮ್, ಈ ಕೆಲಸ ಬೇಡ, ಹೋದ ತಕ್ಷಣ ನಿಂತು ಹೇಳಿದ್ರೆ ಪರವಾಗಿಲ್ಲ, ಯಾಕೆ ಹೇಳ್ಬೇಕು, ಸರ್ಕಾರ ನಮ್ಗೆ ಏನಾದರೂ ಕೊಟ್ಟದ, ಸರ್ಕಾರದಿಂದ ಏನು ಉಪಯೋಗ ಆಗದೆ, ಇದರಿಂದ ನಮಗೇನು ಉಪಯೋಗ ಆಗುತ್ತೆ ಅಂತ 108 ಭಾಷಣಗಳನ್ನು ಬಿಗಿದು ಕೆಲವರು ಆಮೇಲೆ ಕುತ್ಕೊಂಡ್ರೆ ಒಂದು 30 ಕ್ವಶನ್ಗೇನೆ ಮೇಡಮ್ ಸಾಕು ಬೇಕಾಗೋಗುತ್ತೆ, ಜಲ್ದಿ ಮುಗಿಸ್ರಿ ನಮ್ಮ ಕೆಲಸ ಇದೆ, ಜಲ್ದಿ ಮುಗಿಸ್ರಿ ನಮ್ಮ ಕೆಲಸ ಇದೆ ಅಂತಾರೆ. 60 ಕ್ವಶನ್ ಕೇಳೋಷ್ಟ್ರಲ್ಲಿ ಅವ್ರದ್ದು ಇದ್ದ ಬದ್ದ ಪೇಷನ್ಸ್ ಎಲ್ಲ ಕಳೆದು ಹೋಗಿ ಸಾಕ್ಬಿಡಿ ಸರ್, ಏನೋ ಒಂದು ಬರ್ಕಳೆ ಅತ್ಲಾಗೆ ಅಂತ ಅಂತಾರೆ. ನಮಗೂ ಕೂಡ ಸಾಕು ಸಾಕಾಗೋಗಿದೆ ಅಂತ ಗಣತಿದಾರರು Guarantee News ಜೊತೆ ಮಾತಾಡ್ತಾ ಹೇಳಿದರು. ಸೊ ಇಂತಹ ಹಲವಾರು ಸಮಸ್ಯೆಗಳು ಇವೆ. ಆದರೆ ಹಿಡಿದ ಪಟ್ಟನ್ನು ಬಿಡೋದಕ್ಕೆ ಸಿದ್ದರಾಮಯ್ಯನವರು ರೆಡಿ ಇಲ್ಲ. ದಸರಾ ರಜೆ ಮುಗಿಯುವುದರ ಒಳಗಡೆ ಅಕ್ಟೋಬರ್ 7ನೇ ತಾರೀಕಿನ ಒಳಗಡೆ ಇದನ್ನು ರೆಡಿ ಮಾಡಿ ಕೊಡಬೇಕು. ಎಕ್ಸ್ಟೆಂಡ್ ಮಾಡ್ತೀರಾ? ನೋ, ಎಕ್ಸ್ಟೆಂಡು ಮಾಡಲ್ಲ ನಾವು ಅಂತ ಹೇಳ್ತಾ ಇದ್ದಾರೆ. ಅಲ್ಲಲ್ಲಿ ಶಿಕ್ಷಕರು ರೊಚ್ಚಿಗೆದ್ದಿದ್ದಾರೆ.
ಕ್ಯಾಪ್ ಹಾಕೋರಿ ಅವ್ರಿಗೆ, ಕ್ಯಾಪ್ ಹಾಕ್ರಿ.
ಆತುರ ಆತುರದಲ್ಲಿ ಜಾತಿ ಗಣತಿ ಮುಗಿಸೋದಕ್ಕೆ ರೆಡಿಯಾಗಿದೆ ಸರ್ಕಾರ. ಯಾಕೆಂದ್ರೆ ಈ ಹಿಂದೆ ಒಂದು ಮಾಡಿ ಕಾಂತರಾಜು ಆಯೋಗದ ವರದಿಯನ್ನ ತಿಪ್ಪೆಗೆಸೆದು ಅದಾದ ಮೇಲೆ ಅಲ್ಲಿ ಡೆಲ್ಲಿಗೆ ಹೋಗಿ ಇಲ್ಲ ಎಲ್ಲ ಕಡೆಯಿಂದ ನಮ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ, ಫ್ರೆಶ್ ಆಗಿ ಮಾಡಿ ಅಂತ ಹೇಳಿದ್ಮೇಲೆ ವಿದಿನ್ ಟೈಮ್ ಲಿಮಿಟ್ ನಾವು ಮಾಡ್ತೀವಿ ಅಂತ ಏನೋ ಹೈಕಮಾಂಡ್ಗೆ ಇವರು ಪ್ರಾಮಿಸ್ ಮಾಡ್ದಂಗೆ ಇದೆ. ಬಂದ ತಕ್ಷಣ ಇಲ್ಲ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರ ಒಳಗಡೆ ಸಮೀಕ್ಷೆ ಮುಗಿಸ್ಬಿಡ್ಬೇಕು ಅಂತ. ಅದು ಅಷ್ಟು ಈಸಿ ಅಲ್ಲ ಅನ್ನೋದು ಸರ್ಕಾರಕ್ಕೂ ಗೊತ್ತು, ನಮಗೂ ಗೊತ್ತು. ಮತ್ತು ಗಣತಿಯನ್ನ ಮಾಡೋದಕ್ಕೆ ಬೀದಿ ಬೀದಿ ಅಲಿತಾ ಇದ್ದಾರಲ್ಲ ರಾಜ್ಯ ಸರ್ಕಾರಿ ನೌಕರರು, ಅವ್ರಿಗೂ ಗೊತ್ತು. ಆದರೂ ಹಠ ಬಿಡದೆ ಮಾಡಲೇಬೇಕು ಮಾಡಲೇಬೇಕು ಅಂತ ಎಲ್ಲರನ್ನೂ ಬಳಸಿಕೊಳ್ಳುವ ಆತುರದಲ್ಲಿ ವಿಶೇಷ ಚೇತನರನ್ನ ಯಾಕೆ ಈ ಕರ್ತವ್ಯಕ್ಕೆ ನಿರ್ವಹಿಸಿದಿರಿ ಅಂತ ಕೆಲವರು ಇಷ್ಟಪಟ್ಟು ಮಾಡ್ಬೋದು, ಕೆಲವರಿಗೆ ಕಷ್ಟ ಆಗುತ್ತೆ, ಅಟ್ಲೀಸ್ಟ್ ಅವ್ರನ್ನಾದ್ರೂ ಬಿಡ್ಬೋದಾಗಿತ್ತಲ್ಲ ಅನ್ನುವಂತಹ ಒಂದು ಕೂಗು ಈಗ ಎದ್ದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ಬರ್ತಾ ಇದೆ, ಬನ್ನಿ ನೋಡೋಣ.
ಎಸ್, ವಿಕಲಚೇತನರನ್ನ ಯಾಕೆ ಜಾತಿ ಗಣತಿಗೆ ನೇಮಕ ಮಾಡಿದ್ದೀರಿ? ಆತುರದಲ್ಲಿ ಗಣತಿ ಮುಗಿಸೋದಕ್ಕೆ ನೀವು ಯಾರು ಬೇಕಾ ಎಲ್ಲಾರನ್ನೂ ಕರ್ಕೊಂಡ್ರೆ ಹೆಂಗೆ? ಎಲೆಕ್ಷನ್ ಡ್ಯೂಟಿಗೆ ವಿಕಲಚೇತನರನ್ನ ನಿಯೋಜಿಸಲ್ಲ, ಈಗ ವಿಶೇಷ ಚೇತನರನ್ನ ಈ ಡ್ಯೂಟಿಗೆ ನೇಮಿಸಿದ್ಯಾಕೆ ಅಂತ ರಾಜ್ಯ ಸರ್ಕಾರಿ ನೌಕರರ ಸಂಘ ಪ್ರಶ್ನೆ ಮಾಡಿದೆ. ವಿಶೇಷ ಚೇತನರ ನೇಮಕ್ಕೆ ಅಧ್ಯಕ್ಷ ಬೀರಪ್ಪ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳ್ತಾ ಇದ್ದಾರೆ ಕೇಳೋಣ.
300 ವಿಕಲಚೇತನ ರಾಜ್ಯಾದ್ಯಂತ ಇವತ್ತೇನು ರಾಜ್ಯ ಸರ್ಕಾರ ಕೈಗೊಂಡಿರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಗಣತಿಯಲ್ಲಿ ರಾಜ್ಯದಲ್ಲಿ ಎಲ್ಲೆಲ್ಲೂ ಕೂಡ ವಿಕಲಚೇತನರನ್ನ ಏನು ಗಣತಿದಾರನಾಗಿ ಏನು ಎಲಿಮೆಂಟರ್ ಆಗಿ ನೇಮಕ ಮಾಡಿದೆ. ಇವತ್ತು ಬೆಂಗಳೂರಿನಲ್ಲಿ ಇವತ್ತು ಸುಮಾರು 300 ವಿಕಲಚೇತನ ವಿವಿಧ ಇಲಾಖೆಯಲ್ಲಿ ಅಂದ್ರೆ ಸಚಿವಾಲಯ ಇರ್ಬೋದು, ಕಂದಾಯ ಇಲಾಖೆ ಇರ್ಬೇಕು, ನೀರು ಮತ್ತು ಒಳಚರಂಡಿ ಈ ರೀತಿಯಾಗಿ ಅನೇಕ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಸುಮಾರು 300 ವಿಕಲಚೇತನ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ 300 ವಿಕಲಚೇತರಲ್ಲಿ ಸುಮಾರು 30ರಿಂದ 40 ಜನಕ್ಕೆ ವಿಕಲಚೇತರಿಗೆ ಇವತ್ತು ಗಣತಿದಾರನಾಗಿ ಏನು ಸಮೀಕ್ಷೆ ಮಾಡಕ್ಕೆ ನೇಮಕ ಮಾಡಿರೋದು ಬಹಳ ಖಂಡನೀಯ. ಯಾಕಂದ್ರೆ ಇವತ್ತು ನೋಡಿ ವಿಕಲಚೇತನ ನಾವೇನಂದ್ರೆ ಇವತ್ತು ತಾವು ನೀಡುವಂತ ನಾವು ಉದಾಹರಣೆ ನಾವು ಶಿಕ್ಷಕರಾಗಿದ್ರೆ ನಮ್ಮ ಕರ್ತವ್ಯ ಹೆಂಗ್ ಮಾಡ್ತೀವಿ, ನಾವು ಶಿಕ್ಷಕರಿಗೆ ಪಾಠ ಮಾಡ್ತೀವಿ, ಬೇರೆ ಇದ್ರೆ ನಮ್ಮ ಫೈಲ್ ನೋಡೋದಾಗ್ಲಿ ನಮ್ಮ ಕರ್ತವ್ಯ ನಾವು ನಿರ್ವಹಿಸ್ತೀವಿ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ನಮಗೆ ವಿಕಲಚೇತನರಿಗೆ ಏನಂದ್ರೆ ಏನ್ ಚುನಾವಣೆ ಈಗಾಗಲೇ ಗೊತ್ತಿದೆ, ಚುನಾವಣೆ ಕಾರ್ಯದ ವಿನಾಯಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತೇನಪ್ಪ ಅಂದ್ರೆ ಗಣತಿಗೆ ನೇಮಕ ಮಾಡಿರೋದು ಬಹಳ ಶೋಚನೀಯ ಸ್ಥಿತಿ. ಇವತ್ತು ನನಗನ್ಸುತ್ತೆ.
ಓಕೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗ ವಿಶೇಷ ಚೇತನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬೀರಪ್ಪ ಅವರು ಸ್ವತಃ ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ಸರ್, ಒಟ್ಟು ರಾಜ್ಯಾದ್ಯಂತ ಎಷ್ಟು ವಿಕಲಚೇತನ ಸರ್ಕಾರಿ ನೌಕರರಿದ್ದಾರೆ ಸರ್? ಬೋರ್ಡ್ ಕಾರ್ಪೊರೇಷನ್ ಸೇರಿ,
ಮೇಡಮ್, ವಿವಿಧ ಇಲಾಖೆಯಲ್ಲಿ ಇಡೀ ರಾಜ್ಯದಲ್ಲಿ ಸುಮಾರು 25,000 ವಿಕಲಚೇತನ ವಿವಿಧ ಇಲಾಖೆಯಲ್ಲಿ ಕಂದಾಯ ಇರ್ಬೋದು, ಶಿಕ್ಷಣ ಇರ್ಬೋದು, ಈ ತರ
ಬೋರ್ಡ್ ಕಾರ್ಪೊರೇಷನ್ ಸೇರಿ
ಎಲ್ಲ ಸೇರಿ 25,000 ಜನ ವಿಕಲಚೇತನ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಮೇಡಮ್.
25,000.
Yes madam.
Okay, ಈಗ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಸೇರಿದಂತೆ ರಾಜ್ಯಾದ್ಯಂತ ಎಷ್ಟು ವಿಕಲಚೇತನರನ್ನ ಈ ಗಣತಿ ಕೆಲಸಕ್ಕೆ ಆಯ್ಕೆ ಮಾಡಲಾಗಿದೆ?
ಮೇಡಮ್, ರಾಜ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಪ್ರಕರಣಗಳು ಮಾತ್ರ ಇತ್ತು ಅಂದ್ರೆ ನಮ್ಮ ವಿಕಲಚೇತರ ಅವ್ರನ್ನ ಒಬ್ಬರಿಬ್ಬರು ತಗೊಂಡಂತ ಪ್ರಕರಣ ಇತ್ತು. ಅವ್ರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಕೂಡ ಮಾತಾಡಿದ್ದೆ, ಆ ಸಮಸ್ಯೆ ಎಲ್ಲ ಬಗೆಹರಿಸಂತ ಪ್ರಯತ್ನ ಮಾಡಿದೆ. ನಿನ್ನೆನೂ ಕೂಡ ನಾನು ಬೆಂಗಳೂರಿಗೆ ಬಂದಿದ್ದೆ. ಬರುವಂತ ಸಮಯ ಮೊನ್ನೆ ನಾನು ಬೆಂಗಳೂರಿಗೆ ಹೊರಟಂತ ಸಮಯದಲ್ಲಿ ಬೆಂಗಳೂರಿರುವಂತ ವಿಕಲಚೇತನ ನೌಕರರು ಏನಪ್ಪಾ ಇದ್ರ ಬಗ್ಗೆ ಈಗ ಈ ತರ ನಮ್ಗೆ ಇದು ಮಾಡ್ತಾ ಇದ್ದಾರೆ, ಆದೇಶ ಹಾಕಿದಾರೆ ಅಂತ ಹೇಳಿದ್ರು. ಸ್ವತಃ ನಿನ್ನೆ ನಾನು ಬೆಂಗಳೂರಿಗೆ ಬಂದಾಗ ಏನ್ ಸಮಸ್ಯೆ ಗೊತ್ತಾಯ್ತಂದ್ರೆ ಸುಮಾರು 300 ಜನ ವಿಕಲಚೇತನ ನಾವು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಕಂದಾಯ ಇರ್ಬೋದು, ಸಚಿವಾಲಯ ಇರ್ಬೋದು, ಈ ತರ ಇಂಥ ಒಂದು ಇಲಾಖೆಯಲ್ಲಿ ಸುಮಾರು 40ರಿಂದ 50 ಜನ ವಿಕಲಚೇತನರ ಅನ್ನು ನೇಮಕ ಮಾಡ್ಯಾರ ಮೇಡಮ್.
ಓಕೆ, ಸೊ ಈಗ ಸರ್ ಇನ್ನೊಂದು ಪ್ರಶ್ನೆ ಬೀರಪ್ಪನವರೇ, ಈಗ ವಿಕಲಚೇತನರಾಗಿರ್ಬೋದು, ಆರೋಗ್ಯ ಎದ್ದು ಓಡಾಡಕ್ಕೆ ಆಗೋದಿಲ್ಲ ಅಂತಹ ಪರಿಸ್ಥಿತಿ ಇರುವಂತಹವರು, ಅವ್ರಿಗೆ ಏನಾದರೂ ಇದರಿಂದ ಏನಾದರೂ ಹೊರಗಡೆ ಬರಬೇಕು ಅಂದ್ರೆ ಅವರು ಏನ್ ಮಾಡಬೇಕು ಸರ್? ಬಹಳ ಜನರಿಗೆ ಇವತ್ತು Guarantee News ನೋಡ್ತಾ ಇರುವಂತ ಬಹಳಷ್ಟು ಜನರಿಗೆ ಅದೊಂದು ಗೊತ್ತಾಗ್ತಾ ಇಲ್ಲ, ಹೇಗೆ ಅವರು ಇದರಿಂದ ಹೊರಗಡೆ ಬರ್ಬಹುದು, ಇದಕ್ಕೇನಾದ್ರೂ ಅವರಿಗೆ ಅವಕಾಶ ಇದೆಯಾ, ಯಾವ ರೀತಿ ಯಾವ ಪ್ರೊಸೀಜರ್ ಮೂಲಕ ಅವರು ಈ ಗಣತಿಯಿಂದ ಹೊರಗಡೆ ಬರ್ಬಹುದು ಅಂತ?
ಮೇಡಮ್, ಬೆಂಗಳೂರಂತ ಮಹಾನಗರ ಪಾಲಿಕೆಯಲ್ಲಿ ಸುಮಾರು 40ರಿಂದ 50 ಜನ ವಿಕಲಚೇತನ ನೌಕರರು ಹತ್ತತ್ತು ಮಾಡಿ ಇರುತ್ತೆ. ಯಾವ ರೀತಿ ಹತ್ತಕ್ಕಾಗುತ್ತೆ ಮೇಡಮ್? ಅದು ಹತ್ತಕ್ಕೆ ಸಾಧ್ಯನಾ ಮೇಡಮ್? ಈಗ ಅಧಿಕಾರಿಗಳು ಹೆಂಗಂದ್ರೆ ಕೆಳ ಹಂತದ ಅಧಿಕಾರಿಗಳಿಂದ ಈ ತರ ಒಂದು ಪ್ರಮಾದ ಆಗಿತ್ತು ಅಂತ ಹೇಳಕ್ ಇಷ್ಟಪಡ್ತೀನಿ ಮೇಡಮ್. ಈಗ ಸಂಬಂಧಪಟ್ಟ ಉದಾಹರಣೆ ಗ್ರೇಟರ್ ಬೆಂಗಳೂರಿನ ಆಯುಕ್ತರಂತ ಪಿ ಸುನಿಲ್ ಕುಮಾರ್ ಸಾಹೇಬರು ಕೊಪ್ಪಳದ ಜಿಲ್ಲಾಧಿಕಾರಿ ಆಗಿದ್ರು. ಅವ್ರನ್ನ ಯಾಕೆ ನೆನ್ಸಿ ಅಂತಂದ್ರೆ ವಿಕಲಚೇತನ ಬಗ್ಗೆ ವಿಶೇಷ ಕಾಳಜಿ ಹೊಂದಿರುವಂತ ಅಧಿಕಾರಿಗಳನ್ನು ನೆನಲೇಬೇಕಾಗತ್ತಾ. ಅವರು ಕೊಪ್ಪಳದ ಇದ್ದಂತ ಸಮಯದಲ್ಲಿ ರಾಜ್ಯದಲ್ಲಿ ಎಲ್ಲಿರೋದಂತ ಸರ್ಕಾರಿ ನೌಕರರ ಕ್ರೀಡಾಕೂಟ ಜೊತೆ ವಿಕಲಚೇತರ ಕ್ರೀಡಾಕೂಟ ಮಾಡಿದ್ದಾರೆ. ಇಂಥ ವಿಚಾರಗಳು ಏನೋ ವಿಕಲಚೇತರ 40ರಿಂದ 50 ಜನ ನೇಮಕ ಮಾಡಿದ್ರು ಅವ್ರ ಗಮನಕ್ಕಿಲ್ಲ. ಇಲ್ಲಿ ಏನಾಗುತ್ತೆ ಮೇಡಮ್, ನಮಗೂ ಮತ್ತು ಸಾಮಾನ್ಯ ನೌಕರರಿಗೆ ನಾವು ವೇತನ ಆಯೋಗ ಬಂದಾಗೆಲ್ಲ ನಮಗೆ ಇವತ್ತು ನೀವು ನಾವು ಒಂದೇ ದಿನ ನೇಮಕ ಆದ್ರೂ ಕೂಡ ಮೂಲ ವೇತನ 6% ನಮ್ಗೆ ಸಂಚಾರಿ ಭತ್ಯೆ ಬರುತ್ತೆ. ಅದ್ರಲ್ಲಿ ನಮ್ಮ PH ಕನ್ನಡ ಸಲಹೆ ಸಂಜೆ ತಗೊಂತಿರ್ತೀವಿ. ನಾವು ವಿಕಲಚೇತನ ಅಂತ ಗೊತ್ತೇ ಇರುತ್ತ, ಆದ್ರೂ ಕೂಡ ಕೆಳಹಂತದ ಏನು ವೇತನ ಬಟಾವಣೆ ಮಾಡುವಂತ ಅಧಿಕಾರಿಗಳು ಅದರ ಗಮನಿಸದೆ ಈ ತರ ನೇರವಾಗಿ ಅಲ್ಲಿ ಬರುವಂತ ಒಂದು ಪಟ್ಟಿ ಜನರೇಟ್ ಆಗುತ್ತೆ, ಆ ಪಟ್ಟಿಯಲ್ಲಿರುವಂತವ್ರನ್ನೆಲ್ಲ ಹಾಕ್ತಾರೆ. ಹಾಕೋದ್ರಿಂದ ಇದೆಲ್ಲ ಪ್ರಕರಣ ಆಗ್ತಾ ಇದೆ ಮೇಡಮ್.
ಹೌದ್ರಿ ಸರ್, ಈಗ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಅಂದ್ರೆ ಸರ್, ಒಂದು ಬಿಲ್ಡಿಂಗ್ ಅಲ್ಲಿ ಏನಿಲ್ಲ ಅಂದ್ರೆ ಸರ್ ಹಬ್ಬಬ್ಬ ಅಂದ್ರೆ 10-12 ಮನೆ ಇರ್ತಾವ್ರಿ ಸರ್. 4 ಫ್ಲೋರ್ 5 ಫ್ಲೋರ್ ಇರ್ತವೆ, ಒಂದೊಂದು ಫ್ಲೋರಲ್ಲಿ 4-5 ಮನೆ ಇರ್ತವೆ. ಸೊ ಇಂತಹ ಸಂದರ್ಭದಲ್ಲಿ ನಮಗೆ ಎಲ್ಲ ಚೆನ್ನಾಗಿರೋರ್ಗೇನೆ ಮೆಟ್ಲು ಹತ್ತೋದಕ್ಕೆ ತ್ರಾಸಾಗುತ್ತೆ.
Yes madam.
ಅದರಲ್ಲೂ ಲಿಫ್ಟ್ ಇಲ್ದಿರೋ ಮನೆಗೆ ಯಾರು ಹೋಗೋದಿಲ್ಲ.
Madam ಹೆಂಗ್ ಗೊತ್ತಾ madam?
ಉದಾಹರಣೆಗೆ ಹೇಳೋದು ಬೆಂಗಳೂರಿನ ಸ್ಥಿತಿಗತಿಗಳು.
Yes yes madam, yes madam.
ಅಂಥದ್ರಲ್ಲಿ ವಿಕಲಚೇತನರು ಹತ್ತಿ ಇಳಿದು ಭಾರಿ ಕಷ್ಟ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೋಬೇಕು. ಇಷ್ಟು ನಿರ್ದಯ ಆಗಬಾರದು. ವಿಕಲಚೇತನರ ವಿಚಾರದಲ್ಲಿ ಅಟ್ಲೀಸ್ಟ್ ಒಂದು ಮಾನವೀಯತೆಯನ್ನ ಇಟ್ಕೋಬೇಕಾಗಿತ್ತು ಸರ್ಕಾರ. ಬಟ್ ಬೀರಪ್ಪನವರೇ, ಅವ್ರಿಗೆ ವಿಕಲಚೇತನರೋ ಹುಷಾರಿಲ್ವೋ ಆರೋಗ್ಯ ಇಲ್ವೋ ಬೆಡ್ ರಿಡನೋ ಅದೆಲ್ಲ ನಮಗ್ ಗೊತ್ತಿಲ್ಲ. ಸಮಸ್ಯೆನೋ ಆ್ಯಪೋ ಟೆಕ್ನಿಕಲೋ ಮತ್ತೊಂದೋ, ಅವ್ರಿಗೆ ಅಕ್ಟೋಬರ್ 7ನೇ ತಾರೀಕು ಒಳಗಡೆ ಎಲ್ಲ ರೆಡಿ ಆಗಿರ್ಬೇಕು, ಅಷ್ಟೇ ಅವ್ರಿಗೆ ಬೇಕಾಗಿರೋದು. ಅದರ ರಾಜ್ಯಕ್ಕೆ ಅದರ ಸಾಧಕ ಬಾಧಕಗಳೇನು, ಇದರಲ್ಲಿರುವಂಥ ಸಮಸ್ಯೆಗಳೇನು, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಅವರು ರೆಡಿ ಇದ್ದಂಗೆ ಕಾಣಲ್ಲಪ್ಪ ಅಷ್ಟೊಂದು.
Madam ಮಾಡ್ಲಿ ಮೇಡಮ್, ಮಾಡೋ ಕೆಲಸಕ್ಕಾಗಿ ಎಷ್ಟಾರು ಮಾಡ್ಲಿ, ಅದಕ್ಕೆಲ್ಲ ಸರ್ಕಾರಿ ನೌಕರಾಗಿ ನಾವು ಕೆಲಸ ಮಾಡಕ್ಕಿದೀವಿ. ಉದಾಹರಣೆ ನಾನು ಟೀಚರ್ ಆದ್ರೆ ಏನ್ ಮಕ್ಳಿಗೆ ಪಾಠ ಮಾಡ್ಬೇಕು, ಅವ್ರ ಶೈಕ್ಷಣಿಕ ಗುಣಮಟ್ಟಕ್ಕೆ ಏನು ನಾ ದುಡಿಬೇಕೋ ದುಡಿತೀನಿ. ಉದಾಹರಣೆ ಬೇರೆ ಇಲಾಖೆಲಿದ್ರೆ ಫೈಲ್ ಮೂವ್ ಮಾಡದಿರ್ಲಿ, ಅದನ್ನ ಬೇಕಾದಂತ ಕೆಲಸ ಮಾಡ್ತೀವಿ. ಆದ್ರೆ ಇವತ್ತೇನಾಯ್ತು, ಸುಪ್ರೀಂ ಕೋರ್ಟ್ ಹೇಳಿದೆ ಚುನಾವಣಾ ಕೆಲಸಕ್ಕೆ ನಮ್ಗೆ ವಿನಾಯಿತಿಯನ್ನು ಸುಪ್ರೀಂ ಕೋರ್ಟ್ ನೀಡೈತಿ. ನಾವೇನ್ ಕೇಳ್ತೀವಿ ನಮ್ಮನ್ನ, ಒಬ್ಬ ನಾನೇ ಕ್ಯಾಲಿಪರ್ ಹಾಕಿದೀನಿ, ಒಂದು ಕ್ಯಾಲಿಪರ್ ಹಾಕದಂತ ವ್ಯಕ್ತಿ ಅಥವಾ ಕ್ರಚಸ್ ಹಿಡಿದಂತ ವ್ಯಕ್ತಿ ಹತ್ತತ್ತು ಮಾಡಿ ಹತ್ತಕ್ಕಾಗತ್ತೆ ಮೇಡಮ್?
ಕರೆಕ್ಟ್.
ಕರೆಕ್ಟ್. ಬಟ್ ಈಗ ಸರ್ಕಾರಕ್ಕೆ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಮನವಿ ಮಾಡಿದ್ದೀರಾ?
ಮೇಡಮ್, ನಿನ್ನೆನೆ ನಾವು ಏನಪ್ಪಾ ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಿಂದ KV Prabhakar ಅವರನ್ನು ಕೂಡ ಭೇಟಿ ಮಾಡಿದ್ವಿ. ಈ ವಿಚಾರ ಕುರಿತು ನಮ್ಮ Karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ನುಗ್ಲಿ ಅವರು ಕೂಡ ಪತ್ರ ಕೂಡ ಮಾಡಿದ್ದಾರೆ. ಇದನ್ನ ನಾನು ಕೂಡ ನಮ್ಗೆ ವಿಶ್ವಾಸ ಇದೆ ಮೇಡಮ್. ಇವತ್ತು ಕೂಡ ನಾನು ಮಾತಾಡ್ತಿದ್ದೀನಿ ಯಾರ ಜೊತೆ ಅಂದ್ರೆ ಗ್ರೇಟರ್ ಬೆಂಗಳೂರು ನಾಯಕರ ಪಿ ಸುನಿಲ್ ಕುಮಾರ್ ಸಾಹೇಬ್ರ ಜೋಡಿ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ. ಇದರಿಂದ ನಮ್ಗೆ ಅನಾನುಕೂಲ ಆಗುತ್ತೆ, ನಮ್ಮ ವಿಕಲಚೇತನರು ಈ ತರ ಸಮೀಕ್ಷೆ ಕಾರ್ಯದಲ್ಲಿ ತೊಂದರೆ ಆಗುತ್ತೆ ಅಂತ ನಾನು ಕೂಡ ಅವ್ರ ಗಮನಕ್ಕೆ ತರುವಂತ ಪ್ರಯತ್ನ ಮಾಡ್ತೀನಿ madam.
Okay, thank you very much ಬೀರಪ್ಪನವರೇ, ಇಷ್ಟೊತ್ತು Guarantee News ಜೊತೆ ಮಾತಾಡಿದ್ದಕ್ಕಾಗಿ. ಎಸ್, ವಿಕಲಚೇತನರು ಯಾರಿದ್ದಾರೆ ಅವ್ರಿಗೆ ಅಟ್ಲೀಸ್ಟ್ ಒಂದು ಇದರಲ್ಲಿ ರಿಲೀಫ್ ಸಿಗಬೇಕು. ಯಾಕೆ ಅಂತಂದ್ರೆ ಅದು ಗ್ರೇಟರ್ ಬೆಂಗಳೂರು ಅಂತ ತಾವೇನು ಹೇಳ್ತಾ ಇದ್ರಿ, ಒಂದೊಂದು ಬಿಲ್ಡಿಂಗ್ 4-5 ಮಹಡಿ ಇರುತ್ತೆ, ಬಹಳಷ್ಟು ಮನೆಗಳಿರ್ತವೆ, ಕಿರಿದಾಗಿ ಚಿಕ್ಕದಾಗಿ, ಪ್ರತಿಯೊಂದು ಮನೆಗೆ ಹತ್ತು ಇಳಿದು ಒಂದು ಸ್ವಲ್ಪ ಕಷ್ಟ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇಂತಹ ವಿಚಾರಗಳಲ್ಲಿ ಸೂಕ್ಷ್ಮತೆ ಪ್ರದರ್ಶನ ಮಾಡೋದು ಬೆಟರ್ ಅಂತ ಅನ್ಸುತ್ತೆ. ಆದರೂ ಸರ್ಕಾರಿ ನೌಕರರು ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತಾರೆ. ಹಾಗಾಗಿ ಸರ್ಕಾರಿ ನೌಕರರು ಮಾಡೋದರಲ್ಲಿ ತಪ್ಪೇನೂ ಇಲ್ಲ. ಆದರೆ ಮಾಡುವಂಥ ಉತ್ತಮ ವಾತಾವರಣ, ಬೇಕಾದಂತಹ ಸಮರ್ಥವಾದಂತಹ ಟೆಕ್ನಿಕಲ್ ಸಪೋರ್ಟ್ ಮತ್ತು ಏನು ತಾವು ಪ್ರಶ್ನೆಗಳನ್ನು ಕೇಳೋದಕ್ಕೆ ಬಯಸ್ತಾ ಇದ್ರೆ ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಸರಿಯಾದಂತಹ ಒಂದು ಫೀಡನ್ನು ಆ ಆ್ಯಪ್ಗಳು ತೆಗೆದುಕೊಳ್ಳೋದು ಅಥವಾ ಅದನ್ನು ಅಪ್ಲೋಡ್ ಮಾಡೋದು, ಇಂಥ ವಿಚಾರಗಳಲ್ಲಿ ಸಾಕಷ್ಟು ಗೊಂದಲ ಇರೋದ್ರಿಂದ ಇಂಥವೆಲ್ಲವನ್ನು ಕೂಡ ಬಗೆಹರಿಸಬೇಕಾಗುತ್ತೆ. ಸುಮ್ಮನೆ ಹೋಗಿ ಮಾಡ್ಕೊಂಬನ್ನಿ ಅಂತಂದರೆ ಕಷ್ಟ ಆಗುತ್ತೆ. ಈ ಮಧ್ಯೆ ಜಾತಿ ಗಣತಿ ಸಮೀಕ್ಷೆಯಲ್ಲಿ ಆಗ್ತಾ ಇರುವ ಗೊಂದಲಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳಿಗೆ CT Ravi ಅವರು ಒಂದು ಪತ್ರ ಬರೆದಿದ್ದಾರೆ. ಅವ್ರೇನ್ ಬರೆದಿದ್ದಾರೆ ನೋಡೋಣ ಬನ್ನಿ.
ಓಕೆ, ಸಿಟಿ ರವಿ ಅವರು ಪತ್ರ ಬರೆದಿದ್ದಾರೆ ಮುಖ್ಯಮಂತ್ರಿಗಳಿಗೆ. ಏನ್ ಪತ್ರದಲ್ಲಿ ಇದೆ ಅನ್ನೋದನ್ನ ನೋಡೋದಾದ್ರೆ, ಸನ್ಮಾನ ಮುಖ್ಯಮಂತ್ರಿಗಳೇ, ಸಮೀಕ್ಷೆ ಆರಂಭ ಆಗಿದೆ. ಜವಾಬ್ದಾರಿಗಳ ಹೊರೆಯಿಂದ ಬಳಲಿರುವ ಶಿಕ್ಷಕರು ತೀವ್ರ ಸವಾಲುಗಳನ್ನು ಎದುರಿಸ್ತಾ ಇದ್ದಾರೆ. ಪ್ರಾಯೋಗಿಕವಾಗಿ ಯಾವುದೇ ಟ್ರಯಲ್ ನಡೆಸದೆ ನೀವು ಏಕಾಏಕಿ ಗಣತಿದಾರರನ್ನ ಫೀಲ್ಡ್ಗೆ ಬಿಟ್ಟಿದ್ದೀರಾ. ಸರಣಿಯಲ್ಲಿ ಮನೆಗಳನ್ನ ಜೋಡಿಸೋದು ಇರೋದು ಅಂದ್ರೆ, ನೀವು ಕೊಟ್ಟಿರುವಂತ ಲಿಸ್ಟ್ ಅಲ್ಲಿ ಒಂದು ಮನೆ ಆದ್ಮೇಲೆ ಇನ್ನೊಂದು ಮನೆ ಇರಬೇಕು ಸರತಿ ಪ್ರಕಾರ. ಆದ್ರೆ ಒಂದ್ ಮನೆ ಇಲ್ಲಿದ್ರೆ ಇನ್ನೊಂದ್ ಮನೆ ಎಲ್ಲೋ ಇರುತ್ತೆ, ಹುಡ್ಕಾಡ್ಕೊಂಡು ಬರ್ಬೇಕು, ಮತ್ತೆ ಎಲ್ಲಿದೆ ಏನು ಅಂತ ಹುಡ್ಕದೆ ಸ್ವಲ್ಪ ದೊಡ್ಡ ಕಷ್ಟ ಆಗುತ್ತೆ. ಹೀಗಾಗಿ ಕೆಲವು ಮನೆಗಳು ತಪ್ಪು ಹೋಗ್ತಾ ಇದಾವೆ ಅಂತ. ಇನ್ನು UHID ಮೂಲಕ ಮನೆ ಹುಡುಕುವುದ್ರಲ್ಲಿ ತೊಂದರೆ. ಸೊ UHIDಯಲ್ಲಿ ಮನೆ ಹುಡ್ಕೋಕೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗ್ತಾ ಇದೆ. ಆನ್ಲೈನ್ ಆಧಾರಿತ ವ್ಯವಸ್ಥೆಯಿಂದ ನೆಟ್ವರ್ಕ್ ಸಮಸ್ಯೆ, ನೆಟ್ವರ್ಕ್ ಸಿಗೋದಿಲ್ಲ, ನೆಟ್ವರ್ಕ್ ಕೊರತೆಯಿಂದಾಗಿ ನಾವು ಯಾವ ಪ್ರಶ್ನೆಗಳಿಗೆ ಉತ್ತರವನ್ನು ಕೂಡ ಫಿಲ್ ಮಾಡಕ್ ಆಗ್ತಾ ಇಲ್ಲ. OTP ಸಮಸ್ಯೆ, ಗಣತಿದಾರರು ಸಮೀಕ್ಷೆಯ ಮಾಹಿತಿದಾರರಿಗೆ ನೀಡುವ OTP ಸರಿಯಾಗಿ ಬರದೇ ಇರೋದ್ರಿಂದ ಬಹಳಷ್ಟು ಕಡೆ ಸ್ಲೋ ಡೌನ್ ಆಗ್ತಾ ಇದೆ. ಅತಿಯಾದ ಪ್ರಶ್ನೆಗಳ ಹೊರೆ, 60 ಪ್ರಶ್ನೆಗಳು ಕೇಳೋಷ್ಟರಲ್ಲೇ ಸುಸ್ತಾಗಿ ಹೋಗ್ತಾರೆ. ನಾವು ಕೇಳ್ತೀವಿ, ಹೇಳೋರು ಸುಸ್ತಾಗಿ ಹೋಗ್ತಾರೆ. ಮತ್ತು ವಿಳಾಸ ಸದಸ್ಯರ ಆಯ್ಕೆಯ ಕೊರತೆ, ಕೆಲವೊಂದು ಸದಸ್ಯರನ್ನ ಸೇರಿಸಿರೋದು ಸೇರಿಸದೇ ಇರೋದು, ಈ ಒಂದು ಆಯ್ಕೆಯ ಕೊರತೆ ಗೊಂದಲ ಉಂಟು ಮಾಡಿದೆ. ದಾಖಲೆ ಹಾಗೂ ಆಧಾರ್ KYC ಸಮಸ್ಯೆಗಳು, KYC ಸಮಸ್ಯೆ, ಆಧಾರ್ಗೆ ಲಿಂಕ್ ಮಾಡೋದು, ಇದೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಮತ್ತು ಎಷ್ಟೇ ಮಾಹಿತಿಯನ್ನು ತೆಗೆದುಕೊಂಡ್ರೂ ಕೂಡ ಕೊನೆಗೆ ಅಪ್ಲೋಡ್ not successful ಅಂತ ಬರ್ತಾ ಇರೋದ್ರಿಂದ ಸಿಕ್ಕಾಪಟ್ಟೆ <coughs> ಬೇಸರ ಆಗ್ತಾ ಇದೆ. ಮತ್ತೆ ಮಹಿಳಾ ಶಿಕ್ಷಕರು ಮುಜುಗರ ಅನುಭವಿಸ್ತಾ ಇದ್ದಾರೆ. ತಾಂತ್ರಿಕ ಕೊರತೆ, ದಿನಕ್ಕೆ 8ರಿಂದ 10 ಮನೆಗಳ ಮಿತಿಯನ್ನು ಕೊಟ್ಟರೆ ಸಾಕು, ಅದನ್ನು ಬಿಟ್ಬಿಟ್ಟು ಇಡೀ ಏರಿಯಾ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಈ ರೀತಿಯಂಥ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಂತ ಮುಖ್ಯಮಂತ್ರಿಗಳಿಗೆ ಸಿಟಿ ರವಿ ಪತ್ರ ಬರೆದಿದ್ದಾರೆ. ಈ ಮಧ್ಯೆ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ಸಮೀಕ್ಷೆಗೆ ಸರ್ವರ್ ಸಮಸ್ಯೆ ಆಗ್ತಾ ಇದೆ, ಶಿಕ್ಷಕರು ಸಾಕಾಗೋದಿಲ್ಲ ಅಂತ ಬೇರೆ ನಿಗಮ ಮತ್ತು ಮಂಡಳಿಗಳ ನೌಕರರನ್ನ ಸಮೀಕ್ಷೆಗೆ ಬಳಸ್ಕೊಳ್ತಾ ಇದ್ದೀವಿ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಹೇಳಿದ್ದಾರೆ.
ಆದಷ್ಟು ಬೇಗ ನಿಗದಿತ ಸಮಯದಲ್ಲಿ ಗಣತಿ ಮುಗಿಸ್ಬೇಕು. ಅದಕ್ಕೆ ನಾವು ನೌಕರರು ಅಷ್ಟೇ ಅಲ್ಲ, ಬೇರೆ ಬೋರ್ಡ್ ಕಾರ್ಪೊರೇಷನ್ ವರ್ಕರ್ಸ್ನು ಕೂಡ ಇದಕ್ಕೆ ಬಳಸ್ಕೊಳ್ತಾ ಇದ್ದೀವಿ. ಸರ್ವರ್ ಸಮಸ್ಯೆ ಆಗ್ತಾ ಇರೋದು ನಿಜ, ಆದರೆ ನಾವು ಅವಧಿಯೊಳಗಡೆ ಗಣತಿ ಮುಗಿಸಬೇಕಾಗಿರುವುದರಿಂದ ಸಮಯ ವಿಸ್ತರಣೆಯ ಬಗ್ಗೆಯೂ ಕೂಡ ಶಿಕ್ಷಕರು ಕೇಳಿದ್ದಾರೆ. ಆದರೆ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ ಈ ವಿಚಾರಕ್ಕೆ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಬನ್ನಿ, ಅವ್ರು ಏನು ಹೇಳಿದ್ದಾರೆ ಕೇಳೋಣ.
ಮತ್ತೊಂದು ಕಡೆ ಆ್ಯಪ್ ಸಮಸ್ಯೆ.
ಸರ್ವರಿಂದನೂ ಸ್ವಲ್ಪ ನಿಧಾನ ಆಗ್ತಾ ಇದೆ. ಆಮೇಲೆ ಈಗ ಜನಗಣತಿಗೆ ಮೊದಲು ಟೀಚರ್ಸ್ ಮಾತ್ರ ಹಾಕಿದ್ರು, ಈಗ ಜನ ಸಾಕಾಗ್ತಿಲ್ಲ ಅಂತೇಳಿ ಎಲ್ಲ ಕಚೇರಿಗಳಿಂದಲೂ ಜನ ತಗೊಂಡಿದ್ದಾರೆ. ಅಂದರೆ ಸಮಯಕ್ಕೆ ಸರಿಯಾಗಿ ಯಾವ ಒಂದು ಸಮಯಕ್ಕೆ ಮುಗಿಬೇಕು ಅಂತ ಹೇಳಿದಾರಲ್ಲ, ಅದು ಟಾರ್ಗೆಟ್ ಇಟ್ಕೊಂಡು ಎಲ್ಲ ಇಲಾಖೆ ಜನರನ್ನು ತಗೊಂಡಿದ್ದಾರೆ. ಆದಷ್ಟು ಬೇಗ ಮುಗಿಯುತ್ತೆ. ಸರ್ವರು ಡೌನ್ ಆಗದೆ ರೀತಿ ನೋಡ್ಕೊಳ್ಳುವಂಥ ಜವಾಬ್ದಾರಿ ಯಾರು ಜವಾಬ್ದಾರಿ ವಹಿಸ್ಕೊಂಡಿದ್ದಾರೆ ಅವ್ರದ್ದು. ಸಮಯ ಈಗ ಟಾರ್ಗೆಟ್ ಕೊಟ್ಟಿದ್ದಾರೆ ಅಲ್ವಾ, ಆಗದೇ ಇದ್ರೆ ಸಹಜವಾಗಿ ಮಾಡಬೇಕಾಗತ್ತೆ. ಆಗೋಗ್ಬಿಟ್ರೆ ಟಾರ್ಗೆಟ್ ಕೊಟ್ಟಿರ್ತಕ್ಕಂಥ ಡೇಟಲ್ಲಿ ಅವಶ್ಯಕತೆ ಇಲ್ಲ. ಆಗದೇ ಇದ್ರೆ ಮುಖ್ಯಮಂತ್ರಿ ತೀರ್ಮಾನ ತಗೊಳ್ತಾರೆ.
ಮತ್ತೊಂದು.
ಸರ್ವರ್.
ಇದು ಈವರೆಗಿನ ಪ್ರಮುಖ ಸುದ್ದಿ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.